ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ಹೊಸ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂದರೆ, ನಮ್ಮ ಊರಿನ ಗುಡ್ಡ ಚಿತ್ತಪತ್ಲಣ್ಣ ಹರಿಯಕ್ಕೆ ನಾವು ಪಾದಯಾತ್ರೆ ಮಾಡ್ಕೊಂಡು ಹೊಂಟೀವಿ.
ಎಲ್ಲರಿಗೆ ನಮಸ್ಕಾರ ಬಾಯ್ಸ್.
ಸೊ ಇದೇ ನೋಡ್ರಿ ನಮ್ಮ ಊರು ಗುಡ್ಡ ಹೆಂಗೈತೆ ನೋಡ್ರಿ. ಇವೆರಡು ಆಸಾಮಿಗಳು ಬಂದವ ನಮ್ಮ ಜೊತೆಗೆ ಚಿತ್ತಪತ್ಲಣ್ಣ ಹರಿಯಮ್ಮ ಅಂತಂದು ಧೈರ್ಯಕ್ಕೆ ಇರ್ತಂತ ಕರ್ಕೊಂಬಂದಿ ಜೊತೆಗೆ. ಇವನೊಂದು ಎರಡು ಚೀಲ ತಗೊಂಬಂದನ, ಇವನೊಂದು ದೊಡ್ಡ ಚೀಲ ತಂದನ, ಇದ್ರ ತುಂಬ ತುಂಬಿಸ್ಕೊಂಡು ಹೋಗ್ಬೇಕಂತ. ಒಂದು ಸಿಗ್ಲಿಕ್ರ ಕಜಿಲಾಗಿ ಹೋಗ್ಬೇಕಾತ್ ಮನೆಗೆ. ಈ ಸೈಡ್ ಒಂದು ಗುಡ್ಡ, ಈ ಸೈಡ್ ಒಂದು ಗುಡ್ಡ. ಸೊ ಈ ಸೈಡ್ ಗುಡ್ಡದಲ್ಲಿ ಆಲ್ರೆಡಿ ಎಲ್ಲ ಅರ್ಧಗೇಸಿ ಖಾಲಿ ಮಾಡಿಬಿಟ್ಟು ಹಣ್ಣು ಒಂದಿಲ್ಲ ಈ ಕಡೆ ಸೈಡು. ಈಗ ಈ ಸೈಡ್ ಗುಡ್ಡಕ್ಕೆ ಹೋಗಿಸಿ ಎಲ್ಲ ಸರಿಬೇಕು ನಾವು. ಈಗ ಈ ಸೈಡು ಇಲ್ಲ ಅನ್ಸ್ತದ, ಎಲ್ಲರೂ ಜಾತ್ರೆಗೆ ಬಂದಿದ್ರಲ್ಲ ಎಲ್ಲ ಹರ್ಕೊಂಡ್ಗೇಸಿ ಬೊಕ್ಕ ಇಟ್ಟು ಹೋಗ್ಯಾರ. ನಾವು ಬೊಕ್ಕ ಇಟ್ಟು ಈಗ ಹೋದ್ರೆ ನೋಡಮ್ ಈ ಸೈಡ್ ಹೆಂಗಿದೆ ಅಂತಂದು. ಏ ದಾರಿ ಇರ್ಲಕ್ರೇನಲ್ಲಿ ನುಗ್ತಾರದ ಅದೇ ಸೀಳ್ತಾರದ ಅಂತ ನುಗ್ಗಿಕೆ ಅಂತ ಹೋಗ್ಬೇಕು. ನೋಡ್ರಿ ಫುಲ್ ಎಷ್ಟು ಶೀಘ್ರ ಐತೆ. ಇದೇ ನಮ್ಮೂರು ಗುಡ್ಡ. ಇವು ಇಲ್ಲ ಇದೆ ನೋಡು, ಇವಾಗಿನ ಕಾಲಿಗೆ ಹತ್ತಿದ್ವು ಅಂದ್ರೆ ಬಿಡೋದಿಲ್ಲ ಒಟ್ಟು. ಇವು ಡ್ರೆಸ್ ಏನಲ್ಲ ಅಂಟ್ರಿಕ್ಕಿ, ಇವು ಬಿಟ್ರೆ ಅಂಟ್ರಿಕೆ ಅಂತಾರೆ. ಬಂದೆ ಅದೇ ನಾವು ಅಂಟ್ರಿಕೆ ಅಂದ್ ಒಲೆ ನೋಡ್ರಿ. ಈಗ ಅಂಟ್ರಿಕೆ ಅಂದು ತೋರಿಸ್ಂತ ಹೆಂಗೆ ಅಂಟ್ರಿಕೆ ಇರ್ತಾವೆ ಕಾಲಿಗೆ. ಊಟ್ರಿಂದ ಭಾರಿ ಹುಷಾರಾಗಿರ್ಬೇಕು. ಗುಂಡ ಹಾಕೊಂಬರಪ್ಪ ಕಲಸ ಆಯ್ತು ಬಿದ್ದು. ಆಲ್ರೆಡಿ ಎರಡು ಅಂಟ್ರಿಕೆ ಅಂದು ಕಾಲಿಗೆ. ಸುಮ್ಮನೆ ಟಚ್ ಆದ್ರೆ ಆಯ್ತು, ಹಿಂಗೆ ಇಟ್ಕೊಂಡ್ಬಿಡ್ತಾವೆ ಪ್ಯಾಂಟಿಗೆ ಇವು. ಭಾಳ ಡೇಂಜರ್ ಇವು. ನಿಂದ್ರಲ್ಲೇ ಏನು ನೀವು ನೀವು ಹರ್ಕೊಂಬಿಡೋಕಂತ ಮಾಡ್ರಿ ದೊಡ್ಡ ದೊಡ್ಡ ಹಣ್ಣು. ನೋಡ್ರಿ ನನಕಿನ ಫಸ್ಟ್ ಒಯ್ಬಿಟ್ಟಾರಿ ಬಾಡ್ರಿ ಬುಟ್ಟಿಗೇಸಿ, ಯಾಕಂದ್ರೆ ದೊಡ್ಡ ದೊಡ್ಡ ಹಣ್ಣು ಸಿಗ್ತಾವಂತ. ಹಿಂಗೆ ನೋಡಿ ದೊಡ್ಡ ದೊಡ್ಡ ಹಣ್ಣು ಸಿಗ್ತಾವಂದ್ಬಿಟ್ಟು ನೋಡ್ರಿ ಸುತ್ತ ಹೆಂಗೈತೆ. ಬಡ್ಡದಾಕಿ ಹೋದ್ರೂ ಒಂದು ನಾಯಕನ ಬಂದು ಮಿಷಿನ್ ನೋಡೋಗಿಲ್ಲ ಈ ಗುಡ್ಡದಾಗ. ಸೊ ಹಿಂಗಾಗ್ಬಿಟ್ಟದ ನೋಡ್ರಿ ನಮ್ಮ ಗುಡ್ಡ
ನಮ್ಮ ಹುಡುಗನ್ಗೆ ಅದ್ರಲ್ಲಿ ಅದ್ರಲ್ಲಿ ಒಂದು ಹಣ್ಣು ಸಿಕ್ಕಿದೆ ಫ್ರೆಂಡ್ಸ್, ಅಲ್ಲಿ ಬನ್ನಿ.
ನೋಡ್ರಿ. ಓ ಇಲ್ಲಿ ಒಬ್ಬ ಹುಡುಗನಿಗೆ ಒಂದು ದೊಡ್ಡ ಹಣ್ಣು ಸಿಕ್ತಂತ ತೋರ್ಸಂತರ್ರಿ. ಎಲ್ಲಿ ಸಿಗ್ತಲ್ಲ ಹಣ್ಣು?
ಎಲ್ಲರೂ ಸೇರ್ಕೊಂತೇನೆ.
ಮಗ ಅಲ್ಲ ನೀನ್, ಬೋಲಿ ಮಗ, ಇವತ್ತು ಗೊತ್ತಾಯ್ತು ನಾನು.
ಯಾರು ನೋಡ್ರಿ ಹುಡುಗರು ಹಣ್ಣು ಸಿಕ್ಕದಂತ ಸುಳ್ಳು ಸುಳ್ಳು ಹೇಳಿ ನನ್ನ ಅಲ್ಲಿ ಇಲ್ಲಿ ಕರೆಸ್ಯಾರ. ಇಲ್ಲಿ ಬಂದ್ಮ್ಯಾಗ ಒಂದು ಹಣ್ಣು ಸಿಕ್ಕಿಲ್ಲ ಅಂತ. ಹೋದ ವಾರನೇ ಬಂದ್ ಗೇಸಿ ನೋಡ್ಕೊಂಡು ಹೋಯ್ನಿ, ಒಂದು ಹಣ್ಣು ಸಿಕ್ಕಿದ್ದಿಲ್ಲ ಇಲ್ಲಿ. ಈ ವಾರ ಮಾತು ನಮಗೆ ನಾ ಚೀಲ ಹೊತ್ಕೊಂಡು ಗೇಸಿ ಬಂದ್ವಿ ಲೋಡ್ಗ ಫುಲ್ಲು ಬೆವರನಿ ಸೂರ್ಯಕತ್ತೈತಿ. ಓ ಒಂದು ಹಣ್ಣು ಸಿಕ್ತಿ ನೋಡ್ರಿ ಫ್ರೆಂಡ್ಸ್.
ಒಂದ್ ಹಣ್ಣು ಸಿಕ್ಕಿದೆ ಫ್ರೆಂಡ್ಸ್, ಒಂದ್ ಹಣ್ಣು ಸಿಕ್ಕಿದೆ.
ಹಾಂ ತಗೊಂಬಂದು ತೋರ್ಸ ಹೆಂಗ ನೋಡ್ರಿ. ಫಸ್ಟ್ ಬಂದು ಆಮಕ್ ತೋರಿಸಿಲ್ಲ, ಇವನಿಗೆ ಸಿಕ್ಕದ. ತೋರ್ಸ ಇಲ್ಲ ಅದ ಹಣ್ಣು
ತಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ.
ಎಲ್ಲಿ
ನೋಡಿ ಫ್ರೆಂಡ್ಸ್, ಒಂದು ಹಣ್ಣಾಗಿ ಸಿಕ್ಕಿದೆ.
ಹಣ್ಣಾಗಿದೆ? ತಡಿ ತಡಿ ತಡಿ. ಹ್ಞೂ ಈಗ ನೋಡು, ಅವಾವ ಅಂತ ಇಂತ ಸಾರ್ಥಕ ಆಯ್ತು, ಹಣ್ಣಾಗಿ ಸಿಕ್ಕೈತಿ ಬಿಡು.
ನೋಡಿ ಫ್ರೆಂಡ್ಸ್, ನಮಗೊಂದು ಹಣ್ಣಾಗಿರೋದು ಸಿಕ್ಕಿದೆ.
ನನಗೆ ಕಾಯಿ ಸಿಕ್ಕೈತೆ.
ಕಾಯಿ ತಗೊಂಡ್ ನೀನು ನೋಡ್ರಿ. ಅಲ್ಲಿದ್ದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಬಂದ್ ಸಲಗನ ಈಗ ಒಂದು ಹಣ್ಣು ಸಿಕ್ತಿಲ್ಲಿ.
ಸ್ವಲ್ಪ ಕೊಡು.
ಇವನಿಗೆ ಒಂದು ಹಣ್ಣು ಒಂದು ಹಣ್ಣು ಸಿಕ್ಕದು ಸಾಕು, ಒಂದು ಹಣ್ಣು ಸಿಕ್ಕಿದ್ರೆ ಸಾಕು, ಸಾರ್ಥಕ ಆಯ್ತು ಜೀವನ. ಇಷ್ಟೆಲ್ಲ ಬೆವರು ಸುರ್ಸಿಗೆ ಬಂದ ಸಲಗನ ಒಂದು ಹಣ್ಣು ಸಿಕ್ಕಿ ಬಾಯಿ ಸಿಹಿ ಮಾಡ್ಕೊಂಬಂದು ಗಿಡದಾಗ ತಿಂದ್ರೆ ಮಸ್ತ್ ಭಾರಿ ಸಿಹಿ ಇರ್ತಾವ ನೋಡಿ ಅಲ್ಲ.
ಹ್ಮ್
ಹ್ಞೂ
ಬಾ ಹೋಗ್ಬರ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಹಣ್ಣುಗಳು ಎಲ್ಲ
ನೋಡ್ರಿ, ನಾವು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದ್ರೆ ದೊಡ್ಡವ್ರಿಗೆ ನಮಗೆ ಸಿಗಲ್ಲ, ಇಂಥ ಸಣ್ಣ ಸಣ್ಣ ಪಿಳ್ಳೆಗಳು ಸಿಕ್ಬಿಡ್ತಾವೆ ಹಣ್ಣುಗಳು. ಇಂಥ ದಟ್ಟವಾದ ಗುಡ್ಡದಲ್ಲಿ ನೋಡ್ರಿ ಹೆಂಗ್ ಬರ್ತಾನ ಹೋಗು. ಸೊ ಹಣ್ಣು ತಿನ್ನೋದೆಲ್ಲ ಆಯ್ತು, ಈಗ ಸ್ವಲ್ಪ ಪವರ್ ಬಂದದ. ಮ್ಯಾಗ ಹೋಗ್ತೀನಿ ಮುಂದಕ್ಕೆ ಹೋಗಲಿ ಮಾಡ್ಕೊಂತ ಅವನಿಲ್ಲ ನಿಂದ್ರ ದಿನಲೇ. ಹಾಂ, ಚಪ್ಪಲಿ ಹಾಕ್ಕೊಂಬಂದ್ಬಿಟ್ಟು ಚಪ್ಪಲಿ ಹಾಕ್ಕೊಂಬಂದು ತಪ್ಪಾಗ್ಬಿಡ್ತು. ಫುಲ್ಲು ಜಾರಕೈತಿ, ಏನು ಮಾಡಕ್ಕ ಏನು ಮಾಡ ಬಿದ್ದೆ ಹೆಚ್ಚಾಗಿ ಬಂದು ಬಿದ್ದೆ ಅಂತ
ನಲಕ್ಕು ಬರಬೇಕು.
ಬರ್ಬೇಕು ಬರ್ಬೇಕು ನಮ್ಮೂರ್ ಗುಡಿಗೆ.
ಬರ್ತಾರ ಬರ್ತಾರ. ಎಷ್ಟು ಭಯಾನಕವಾಗಿದೆ ನೋಡ್ರಿ, ಹೆಂಗೈತೆ. ಇಂಥದ್ರಲ್ಲಿ ಯಾವ್ದನೊಂದು ಸಿಂಹ ಗಿಮ್ಮ ಏನಾನ ಬಂತಂದ್ರೂ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅದ್ರ ಬಾಯಾಗ ಸಿಗ್ಬೇಕು. ಏಯ್ ಅಲ್ಲಿ ಒಂದು ಅಣ್ಣ ಐತಲೆ, ಅದು ನಂದು ಅದ್ಗ.
ಯಾರು?
ಏ ಅಲ್ಲಿ ಐತಲೆ, ಏ ಅದೇ ಅದೇ ಲೇಗ
ಅರ್ದ್ಬಿಟ್ಟು
ನಾನೇ ಹೇಳಿದ್ದದು.
ಅದಿಲ್ಲ.
ಹ್ಞೂ ಎಲೆ ಹಾ ನೋಡ್ರಿ, ಅಲ್ಲಿದ್ದ ಕೂಗಿ ಹೇಳಿನಿ ಅಣ್ಣಗ ಎಂಥದೈತಿ ನೋಡ್ರಿ.
ಅರ್ಕ ಅರ್ಕ ಜಾಲಿ ಜಾಲಿ ಮಾಡ್ರಿ ಫ್ರೆಂಡ್ಸ್.
ಚಿಕ್ಕ ಮೇಣ ನೋಡಕ್ಕಾದ್ರೆ ಅಣ್ಣ ಆದ್ರೆ ಬಾರಿ ಸಿಹಿ ಇರ್ತದೆ
ಇಲ್ಲ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹಣ್ಣು ಸಿಕ್ಕಿದೆ, ಇಲ್ಲೊಂದು ಹಣ್ಣು.
ಅಣ್ಣ ಆಯ್ತು.
ನೋಡ್ರಿ. ನಾವು ಅವಾಗಲಿದ್ದ ಬಂದ್ವಿ, ಜಸ್ಟ್ ಒಂದು ಹಣ್ಣು ಮಾತ್ರ ಸಿಕ್ಕದ. ಇವ್ನಿಗೆ ನೋಡಿದ್ರೆ ಹಣ್ಣು ಸಿಗನೇ ಸಿಗಕೈತವ ಫುಲ್ಲು.
ಗುಡದಾಗ ನೋಡಿದ್ರೆ ಒಂತಿಲ್ಲ, ಹಣ್ಣಿಲ್ಲ.
ಇವನ್ ಚೀಲ ಹಿಡ್ಕೊಂಬಂದು ನೋಡಿದ್ರೆ ಅವ ಅಣ್ಣನೇ ಇವು ಚಿತ್ಪತ್ಲ ಕಾಯಿನೇ ಭಯಪಟ್ಕೊಂಡು ಯಪ್ಪ ಕಾಲ್ ಕುತ್ತವ್ರು. ನೀನ್ ನೋಡ್ರಿ ಇಂಥ ದೊಡ್ಡ ಚೀಲ ತಂದಿದ್ದಾರಲ್ಲಿ, ಈ ಚೀಲ ನೋಡಿನೇ ಸಿಗವಲ್ಲ ಹಣ್ಣುಗಳು. ಹೆಂಗದ ನೋಡಿ ಎಲ್ಲಿ.
ಬರೇ ಸುಳ್ಳು ಹೇಳ್ತಾನೆ ಬಿಡು, ಇವ್ನು ನಂಬೇಡಿ ಬಿಡು.
ಓಹ್, ಈ ಗುಡ್ಡದಲ್ಲಿ ಬಹಳ ಗವಿಗಳು ಇದಾವೆ. ಸೊ ಈ ಗವಿಗಳಿಗೆ ಒಂದೊಂದು ಸ್ಟೋರಿ ಐತೆ. ಸ್ಟೋರಿ ಏನಪ್ಪ ಅಂದ್ರೆ, ಅವಾಗ ದೊಡ್ಡವ್ರು ಹೇಳಕ್ಕ ನಾವು ಕೇಳಲ್ಲ ಏನಂತ. ಕೇಳಿದ್ರೆ ಇದು ಗೊತ್ತಾಯ್ತದ, ನಾವು ಹೇಳ್ತಿದ್ವಿ ಏನಂತ ಸ್ಟೋರಿಗಳು. ನನಗನ್ಸಿರೋ ಪ್ರಕಾರ ಇಲ್ಲಿ ಒಂದು ಸೀಕ್ರೆಟ್ ಆಗಿ ಒಂದು ದೊಡ್ಡದು ಸಿಂಹ ವಾಸ ಮಾಡಕೈತದ. ಹಾಂ, ಆ ಸಿಂಹ ಯಾವಾಗ ಬರ್ತಾ ಗೊತ್ತಿಲ್ಲ, ಆದರೆ ಬಂದಾಗ ಮಾತ್ರ ಇಲ್ಲೆಲ್ಲ ಕಲಾಸಾಗಿ ಹೋಗ್ತಾರೆ. ಯಾರು ಇರಾಗಿಲ್ಲ ಗುಡ್ಡದಾಗ ಬರಾಗಿಲ್ಲ. ಈ ನನ್ನ ಮಕ್ಳಿಗೆ ಗೊತ್ತಿಲ್ಲ ಇವು ಎಲ್ಲ ಸ್ಟೋರಿಗಳು. ನನಗೆ ಗೊತ್ತೈತೆ ಅಂತ ಇವ್ರಿಗೆ ಗೊತ್ತಾದ್ರೆ ಇಲ್ಲೇ ಹುಚ್ಚು ಹಾಕೊಂಡ್ಬಿಡ್ತಾರೆ.
ನೋಡ್ರಿ ಹಂಗಿದೆ.
ಹೆಂಗೈತೆ ಗುಡ್ಡ ಅದ ಏನಾದ?
ಗುಡ್ಡಿದೆ, ಎಲ್ಲ ಇದೆ. ನಿಮ್ಮೂರಲ್ಲಿ ಇದೆಯಾ?
ಇವತ್ತೊಂದು ದೊಡ್ಡ ಈ ಗುಡ್ಡಕ್ಕೆ ಬರಕಲ್ಕ ಒಂದು ಮಿಸ್ಟೇಕ್ ಮಾಡಿದ ಏನಪ್ಪ ಅಂದ್ರೆ, ಈ ಚಪ್ಪಲ್ ಹಾಕಿ ಬಂದಿದ್ದೆ. ಚಪ್ಪಲ್ ನೋಡಿ ಎಲ್ಲಿ ಗುಡ್ಡದ ಮ್ಯಾಗ ಕಾಲಿಟ್ಟಂಗೆಲ್ಲ ಜಾರಕೈತವೆ, ಎಲ್ಲಿ ಕಲಸಾಗಿ ಬಿದ್ದುಬಿಡ್ತೀನಿ ನಮ್ಮ ಭಯ ಬರಕೈತದ.
ಅಲ್ಲಿ ಚಪ್ಪಲ್ ಹಾಕೊಂಡ್
ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಜಾರಕೈತವ ಕಾಲು, ಈಗ ಫುಲ್ಲು ಜಾರ್ತವೆ ಚಪ್ಪಲ್. ಇಲ್ಲೇ ಒಕ್ಕಟ್ಟು ಹೋಗ್ಬಿಡ್ಬೇಕು ಅನ್ಸಕೈತೈತಿ. ಏನು ಮಾಡೋದು ಮತ್ತೆ ಹೋಗಕಲ್ಕ ಮುಳ್ಳು ಚುಚ್ತಾವ ಕಾಲಿಗೆ, ಅದಕ್ಕೆ ಸುಮ್ಮನೆ ಇದ್ದೀನಿ.
ಹೌದಾ?
ಹಿಂಗೆ ಹೋಗಮ್ ಸೈಡ್ ಶಾರ್ಟ್ ಕಟ್ ಐತೆ. ಎಲ್ಲಿ ಆಯ್ತಲ್ಲ ಇವತ್ತು ನಿಮಗೆ ಸಿಗುತ್ತಾವ, ನಮ್ಗೆ ಯಾವ ಸಿಗಲ್ಲ. ಹಾಂ, ಎಷ್ಟು ಸಿಕ್ಕು ರಾವಲ್ಲ ನೀನು?
ಯಾರು ಸಿಕ್ಕಿದ ಫ್ರೆಂಡ್ಸ್?
ಎರಡೇ ಅಜ್ಜಾಗ
ಮೂರ್ ಸಿಕ್ಕಿದ ಫ್ರೆಂಡ್ಸ್, ಈಗ ಮೂರ್ ಸಿಕ್ಕಿದ.
ಅಲ್ಲಿ ಯಾ ಹಣ್ಣಿಲ್ಲ ಏನಿಲ್ಲ ಅಲ್ಲಿ ಎಲ್ಲ ಹರ್ಕೊಂಡು ಹೋಗಿಬಿಟ್ರ ಬಾಚಿಗೆಂದು. ಹಾ ಕರೆಗಳ
ಸ್ವಾಮಿ ಕುಂದೋಗ್ಬಿಟ್ಟಿದ ಫ್ರೆಂಡ್ಸ್.
ಸುಳ್ ಎಲ್ಲಿ ಹಣ್ಣ ಇದ್ದಂಗೆ ಕಾಣಕೈತೈತಿ, ಆದ್ರೆ ನೋಡ್ಬೇಕ. ಓ ಶೇಟ್, ಯಾರು ಏನೋ ತಿಂದೋಗ್ಯಾರ, ಏನು ಗುಬ್ಬಿ ತಿಂದೋಗ್ಯದೋ ಏನು ಕಾಗಿ ತಿಂದೋಗ್ಯದ ಗೊತ್ತಿಲ್ಲ. ಈ ಹಣ್ಣು ತಿನ್ನೋ ಭಾಗ್ಯ ಇವನ್ ಋಣದಲ್ಲಿಲ್ಲ, ನಮ್ಮ ಋಣದಲ್ಲಿಲ್ಲ.
ನಮಗೆಲ್ಲ
ಇವನಿಗೆ ಹಣ್ಣು ಸಿಕ್ಕೈತೆ ಅಂತ ಹೋಗಿ ಚೆಕ್ ಮಾಡೋಣ ಬರ್ರಿ, ನೋಡಮ್ಮ ಹೆಂಗೈತೆ. ಏ ಹಣ್ಣ ಅಲ್ಲ ಮತ್ತೆ ಅದು ಕರೆ ಒಳಲೆ
ಕಚ್ಚಿಗ ಇನ್ನೊಂದ್ ಎರಡು ದಿನ ಆದ್ರ ಅಣ್ಣ.
ಇವತ್ತೆ ಹಣ್ಣು ಮಾಡಿಬಿಡಂಬ ತಿಂದು, ಇವತ್ತೆ ಹಣ್ಣು ಮಾಡಿಬಿಡಂಬ. ಬ್ಯಾ ವರ್ಷ ಒಯ್ದ ಕಡೆ ನೀನೇನಲ್ಲಿ ಹಣ್ಣು ಸಿಕ್ಕದ ಅಂತ ಅಂತಿದ್ದೆ, ಹಣ್ಣು ಸಿಕ್ಕಿಲ್ಲ ಅಂತಿದ್ದೆ. ಬಗಲಕ್ಕೆ ಬಂದ್ರೆ ತೋರ್ಸ, ಇದು ಹಣ್ಣು ಸಿಕ್ಕದ ಫುಲ್ ಮೆತ್ತಗ ಇದು, ತಿಂದ್ಬಿಡಮ್ಮ ಅಂತಂದ್ರೆ ನಾಳೆ ಹಣ್ಣು ಆತ ನಾಳೆ ತಿಂತೀನಿ ಅಂತ ನೀನು ತಿಂದ್ಬಿಡಮ್ಮ ತಗಲಿ.
ಬ್ಯಾಡ ಬ್ಯಾಡ, ಗಟ್ಟಿಗಿರ್ತತೆ ಗಟ್ಟಿಗಿರ್ತತೆ.
ತಿನ್ನವ ಹಂಗೆ ತಿನ್ನಮ್ಮ, ಕಚ್ಚಗೆ ಕುಟಿಗನ್ ಬೇಸಿರ್ತದ. ಈ ಗುಡ್ದಾಗ ಏನದ ಅಂತ ಗೊತ್ತಿರೇ ನಿನಗೆ?
ಏನದು?
ಏನದ ಹೇಳ, ಹೇಳಿದ್ರೆ ಇರಾಗಿಲ್ಲ ನೀವು.
ಹಾ, ಏನು?
ಅದು ಯಾರಿಗೆ ಹೇಳಬಾರ್ದು. ಹ್ಞೂ,
ಏನಿಲ್ಲ ಫ್ರೆಂಡ್ಸ್, ನಾಲ್ಕು ನಾಯಿ ಎರಡು ಹಬ್ಬ ಇಷ್ಟೇ ಇದೆ ಫ್ರೆಂಡ್ಸ್.
ನಾಲ್ಕು ನಾಯಿ ಎರಡು ಹಬ್ಬವಲ್ಲ ರೀ, ಅದು ಬಂದ್ರೆ ಕಲಸಾಗಿ ಹೋಯ್ತಿರ ಅಂತದ ಅದು ಇಲ್ಲಿ.
ನಾವು ನೋಡ್ಲಾರ್ದು ಗುಡ್ಡ.
ಇಪ್ಪತ್ನಾಲ್ಕು ಸಾವಿರ ತಿರ್ಗಿ ಕುಂದಿರ್ತು ಫ್ರೆಂಡ್ಸ್.
ಹ್ಞೂ,
ನಮ್ ಜಾಗ ತೋರಿಸ್ತೀವಿ ಫ್ರೆಂಡ್ಸ್.
ಸಿಟಿ ಸಿಟಿ ಏನು ಸಿಟಿ ಬಸ್ ಫ್ರೆಂಡ್ಸ್. ಹಳ್ಳಿ ಹಳ್ಳಿ ಓನ್ಲಿ.
ಸೀಟಿ ಗೀಟಿ ಬಚ್ಚ ಸಿಟಿ ದೊಡ್ಡದಪ್ಪ.
ಹಣ್ಣು ಕಂಡದ ಈಗ ಅದಕ್ಕೆ ಜಿಗಕೈತೆ ಗುಡದ ಮೇಲೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಕರ್ಗ ಇದ್ರ.
ಕರ್ಗ ಅದ, ಅದು ಕರ್ಗದ, ನೀನು ಕರ್ಗಿದ್ದ ತಗ ನಡೀತದ. ಆ ಬಾ ಎಲ್ಲೆಲ್ಲಿ ಈ ಕಡೆ ಮೊರಕ್ತಾ ಮೊರಕ್ತಾ ಮಲ್ತಾ
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಇಲ್ಲಿ ತಾಂಬಲೇ, ಇಲ್ಲಿ ಕಾಣವಲ್ದು
ನೋಡಿ ಫ್ರೆಂಡ್ಸ್, ನನಗೊಂದು ಅನಿಸಿದೆ.
ಕಾಯಿ ಇಲ್ಲ.
ಓ ತಡಿ ತಡಿ ತೋರ್ಸನ್ ತಡಿ. ಓ ಇಲ್ಲೇನೋ ಪ್ರಾಬ್ಲಮ್ ಐತೆ ಅನ್ಸ್ತದೆ ಈ ಗುಡ್ದಾಗ.
ನೋಡಿ ಫ್ರೆಂಡ್ಸ್, ಬರೀ ಈ ತರದ ಹಣ ಸಿಗ್ತೈತೆ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಗ, ಇಲ್ಲಿ ನೋಡ್ರಿ, ನೀವ ನೋಡ್ರಿ, ಬೇಸ್ ಗಮನ ಇಟ್ಟು ನೋಡ್ರಿ, ಯಾವ್ದೇ ಏನೋ ತಿಂದು ತಿಂದು ಹೋಗ್ಕತ್ತೈತಿ ಈ ಗುಡ್ದಾಗ.
ಒಂದು ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್,
ಹಾ ಓ ಇಲ್ಲೊಂದ್ ಐತೆ ನೋಡ್ರಿ ಹಣ್ಣು, ಎಲ್ಲಿ ತೋರ್ಸಲ್ಲಿ. ಈಗ ಇದು ಕೂಡ ಹಂಗೆ. ಈಗ ಇದಕ್ಕೂ ನಾ ಯಾರೇನ ಒಟ್ಟು ಅರ್ಧ ತಿಂದು ಅರ್ಧ ಬಿಟ್ಟು ಹೋಗ್ಬಿಟ್ರ.
ನೋಡಿ ಫ್ರೆಂಡ್ಸ್.
ಸೊ ಅದಕ್ಕೆ ಈ ಗುಡ್ದಾಗ ಏನೋ ಐತೆ, ಈಗ ನೋಡ್ತಾ ಇದ್ರೆ ನಿಂಗೆ ಗೊತ್ತಾಗವಲ್ದು ಏನೈತೆ ಇದ್ರೊಳಗೆ. ಇಲ್ಲಿಗೆ ಮೂರು ಹಣ್ಣು ಅದು, ಸೊ ಮೂರು ಹಣ್ಣು ನಿಂಗೆ ಅರ್ಧ ಅರ್ಧ ತಿಂದು ತಿಂದು ಬಿಟ್ಟು ಹೋಗ್ಯಾರ ಗಿಡದಾಗ. ಯಾವ ತಿನ್ನಕೈತಿದೆ ಅಂಬುದು ಗೊತ್ತಿಲ್ಲ.
ಆದ್ರೆ ಒಂದ್ಸಲ ಸೌಂಡ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಸೌಂಡ್ ಕೇಳಿಸ್ಕೊಳ್ಳಿ.
ಏನು ಸೌಂಡ್ ಏನಿಲ್ಲ ಏನಿಲ್ಲ ಅಲ್ಲಿ ಚೊಯ್ಕ್ ಚೊಯ್ಕ್ ಅಂತ. ಇಲ್ಲೊಂದು ಸಮಸ್ಯೆ ಇದೆ, ಇಲ್ಲೊಂದು ಸಮಸ್ಯೆ ಇದೆ, ಖಂಡಿತ ಇದೆ.
ಹಾ, ಈ ಕಡೆ ಬರೋಣ.
ಇವನಿಗೆ ಗೊತ್ತಿಲ್ಲ ಇಲ್ಲಿ ಏನು ಸಮಸ್ಯೆ ಐತೆ ಅಂತ. ಗೊತ್ತಿದ್ರೆ ಹಂಗೆ ಯಾಕೆ ಹೋಗಿ ನೋಡ್ತಾನೆ ಹೇಳು. ನೋಡಿ ಕಾಲು ಇಟ್ಟಂಗೆಲ್ಲ ಜಾರಕೈತವಲ್ಲಿ ಅಪ್ಪ, ಕಾಲು ಜಾರ್ತಾವ ಏನೋ ಇದು ಇವು. ಚಪ್ಪಲ್ ಸುಮ್ಮನೆ ಹಾಕ್ಯಂಬಂದ.
ಅದು ನೀವೇನು
ಫುಲ್ ಬಿಸಿಲಾದ. ಕೆಳಗೆ ನೋಡ್ರಿ ಹೆಂಗ ನಮ್ಮೂರು ಮನೆಗಳು ನೋಡ್ರಿ, ಒಳಗೊಳಗ ಇದೆಲ್ಲ ಹೊಲಗಳು, ಇದೆಲ್ಲ ನಿಮ್ದೇನಲ್ಲ ರಾವಲ್ಲ?
ಏ ನಮ್ದಲ್ಲಪ್ಪ, ನಮ್ದು ಯಾಕತ್ರಿ?
ಏ ನಿಮ್ದೇ ಅಂತಾರಲ್ಲ.
ನಮ್ದಿದ್ರೆ ಒಂದು ಅರ್ಧ ಕೂಡ ಇಲ್ಲ.
ಹ್ಞೂ ಬಂದು ಬಂದು ಅಂದರೆ ಇವನು ಒಂದು ಎರಡು ಹಣ್ಣು ಸಿಕ್ಕವ, ಅವನು ಒಂದು ಎರಡು ಹಣ್ಣು ಸಿಕ್ಕವ, ಆಯ್ತು ಅಷ್ಟೇ. ನನಗೆ ಮಾತ್ರ ಇದೊಂದೇ ಸಿಕ್ಕದ ಹಣ್ಣು. ನಾನೇನು ಪಾಪ ಮಾಡೀನಿ ಹೋಗಿ ಈ ಚಿಂಟಾರಿಗಳಿಗೆಲ್ಲ ನಾಲ್ಕು ನಾಲ್ಕು ಹಣ್ಣು ಎರಡು ಎರಡು ಹಣ್ಣು ಸಿಗ್ತಾವೆ, ನನಗೆ ಜಸ್ಟ್ ಇದು ಒಂದೇ. ಇದೊಂದು ತಾನು ಏನು ಮಾಡಲಿ, ಇವ್ರಿಗೆ ಕೊಟ್ಬಿಡ್ತೀನಿ ಇದೊಂದು. ಇಲ್ಲಿ ಒಂದು ಹಣ್ಣಿಲ್ಲ ಅಲ್ಲಿ, ಎಲ್ಲ ಅರ್ದ್ಕೊಂಡು ಹೋಗ್ಬಿಟ್ರ ಅಲ್ಲಿ. ಸುಮ್ಮನೆ ಕರ್ಕೊಂಬಂದಿ ನೋಡಲ್ಲ ಆರಾಮ್ ಕೂತವನ್ನ.
ಇಲ್ಲ ಬರ್ರಿ ಬರ್ರಿ
ಎಲ್ಲಿ ಬರ್ರಿ ಬರ್ರಿ, ಬರೀ ಗಿಡ ಅವಲೇ, ಬರ್ರಿ ಬರ್ರಿ ಅಂತ.
ನೋಡ್ರಿ ಫ್ರೆಂಡ್ಸ್, ಈ ಕಡೆ ಬರ್ರಿ.
ಯಾವ ಗಿಡ ಇಲ್ಲ ಏನಿಲ್ಲ. ಬರ್ರಿ ಹೋಗ್ ಬರ್ರಿ ಮನೆಗೆ ನಡ್ರಿ. ನಂಬಿ ಆ ಕಡೆ ಸೈಡ್ ಬಂದ್ರು ಒಂದು ಹಣ್ಣು ಸಿಗೋಲು. ಈ ಬಾರ್ ನೋಡಿದ್ರೆ ಅಡ್ಡ ದುಡ್ಡು ಹೋಗ್ಕತ್ತಾರ ಶೀಘ್ರ. ಲೇ ನೀವು ಎಲ್ಲೆಲ್ಲಿ ಅಂತ ಹೋಗ್ತೀರಿ ಅಲ್ಲಿ ಹೋಯ್ದು ಅಲ್ಲಿ ನೋಡ್ರಿ ಒಂದು ಹಣ್ಣಿಲ್ಲ, ಎಲ್ಲ ಹರ್ಕೊಂಡು ಹೋಗ್ಬಿಟ್ಟಾರ. ಹಾಂ ತಿಂದಿದ್ ಕೂಳ ಅರಗ್ಲಾರ್ದ ಈ ನನ್ನ ಮಕ್ಳು ಮಾತು ಕೇಳಿಗೇಸಿ ಸುಮ್ಮನೆ ಗುಡ್ದಾಗ ಬಂದು ಇವೆಲ್ಲಾಗ ತಿಂದು ಬೇಕಿತ್ತು ಇವೆಲ್ಲ. ಇಲ್ಲಿ ನೋಡಿದ್ರೆ ಒಂದು ಹಣ್ಣಿಲ್ಲ, ಎಲ್ಲ ಆಲ್ರೆಡಿ ಬಂದು ಹರ್ಕೊಂಡು ಹೋಗ್ಬಿಟ್ರ. ಸುಮ್ಮನೆ ಇರ್ತಾರೆ ಏನಪ್ಪ, ಎಷ್ಟು ಮಸ್ತ್ ಮಸ್ತ್ ಹಣ್ಣು ದೊಡ್ಡ ದೊಡ್ಡ ಹಣ್ಣು ಇರೋಕಲ್ಲಕ್ಕ ಊರು ಬಗಲಾಗಿರೋರು ಎಲ್ಲ ಹರ್ಕೊಂಡು ಹೋಗ್ತಾರೆ. ಈ ಬಾರಿಗೆ ಎದ್ರ ಕೇಳಾಗಿತ್ತು ಬೈದು ಈ ಹುಡ್ರ ಮಾತು ನಂಬ್ಕೊಂಡು ನಾ ಬಂದು ಬೇಕಿತ್ತು ಇವೆಲ್ಲ. ಯಾಕಾಯ್ತು? ಸೊ ಇಲ್ಲೊಂದು ಬಗಲಾಗ ಗಿಡ ಇತ್ತು, ಇದ್ರಾಗ ನೋಡಿ ಹಣ್ಣು ಎಲ್ಲೇನೈತೆ ಅಂತ ಒಂದು ಐತೆ ಒಂದು ಹಣ್ಣು, ಅಂದ್ರೆ ಫುಲ್ ಒಳಗಾಗ್ಯದ. ಯಾರು ಇಲ್ಲಿ ಒಳಗಿರೋ ಸಲುವಾಗಿ ಹಣ್ಣು ನೋಡಿ ಹೆಂಗೈತೆ ತೋರಿಸ್ಬೋದು. ಇಲ್ಲ ಅದ್ ನೋಡ್ರಿ, ಓ ಹೆಂಗ ನೋಡ್ರಿ, ಆ ಬಾರ್ಲ ಕಡೆ ಹೋಗ್ಯಾರ. ಓ ಅಲ್ಲೊಂದೈತೆ. ಓ ಎರಡು ಹಣ್ಣು ಇಷ್ಟೊತ್ತನ ಹುಡುಕಿದರೆ ಎರಡು ಹಣ್ಣು ಜಸ್ಟ್.
ನೋಡಿ ಹೆಂಗದ ಹಣ್ಣು. ಹಿಂಗೆ ಬಂದಿರ್ಬೇಕು, ಹಿಂಗೆ ಥರ ಟೆಂಗ್ ಹೊಡೆದಿರ್ಬೇಕು. ಹಿಂಗಿದ್ರೇನೆ ಇವು ಜಲ್ದಿ ಹಣ್ಣು ಆತವ. ಚೀಲ ತಗೊಂಬನ್ನಿ, ಇದ್ರ ತುಂಬ ತುಂಬ್ಕೊಂಡು ಹೋಗ್ಬೇಕಂತ ಹಣ್ಣು ಹರ್ಕೊಂಡು. ಇಲ್ಲಿ ನೋಡಿದ್ರೆ ಎಲ್ಲ ಕಲಾಸೋ ಸಣ್ಣ ಹರಿದ್ಬಿಟ್ಟಾರ. ಒಂದು ಗಿಡ ನೋಡಿದ್ರೆ ಫುಲ್ ಇದಾವ ಗುಡ್ಡ ತುಂಬ ಗಿಡಗಳು, ಚಿತಪತ್ಲಣ್ಣ ಗಿಡನೇ. ಆದರೆ ಹಣ್ಣು ಮಾತ್ರ ಇಲ್ಲ, ಎಲ್ಲ ಹರ್ಕೊಂಡು ಹೋಗ್ಬಿಟ್ಟಾರ ಹುಡುಗರು. ಇವೆರಡನ್ನ ಸಿಕ್ಕುವಲ್ಲ ಬಿಡು ಸಾಕು. ಒಂದು ಹಣ್ಣು ಕಂಡಿತ್ತು ಇಲ್ಲಿ. ಈ ಹಣ್ಣು ತೋರಿಸ್ತೀನಿ ಹೆಂಗದ. ಈ ಥರ ಇದ್ದರೆ ಸ್ವಲ್ಪ ಬೇಗ ಹಣ್ಣಾಗಲ್ಲ, ಸೈಜ್ ಮಾತ್ರ ದೊಡ್ಡವು ಇರ್ತಾವ ಹಣ್ಣು, ಆದರೆ ಬೇಗ ಹಣ್ಣಾಗಲ್ಲ. ಈ ಥರದ್ದು ನೋಡಿ ಹೆಂಗ ಇವು. ಇವು ಟೆಂಗ್ ಹೊಡ್ಲಾರ್ದು ಹಣ್ಣು ಅಂದರೆ ಇವು ನೋಡೋಕೆ ಮಾತ್ರ ದೊಡ್ಡವು ಇರ್ತಾವೆ, ಆದರೆ ಹಣ್ಣು ಮಾತ್ರ ಜಲ್ದಿ ಆಗಲ್ಲ, ಇವು ತಿನ್ನೋಕ್ಕಾಗಲ್ಲ, ಎಲ್ಲ ಕೆಟ್ಟೋಗ್ಬಿಡ್ತವೆ. ಫುಲ್ ಒಳಗೆ ಬಿಳೆ ಬೀಜ ಇರ್ತವೆ ಇದ್ರಾಗ. ಇದು ವೇಸ್ಟ್ ಇದು. ಈಗ ಒಂದು ಹಣ್ಣು ತೋರಿಸಿದ್ನಲ್ಲ, ಸೊ ಈ ಹಣ್ಣು ನೋಡೋಕಲ್ಕ ನನ್ನ ಕಾಲು ಕೆಳಗೆ ಇನ್ನೊಂದು ಹಣ್ಣು ಇತ್ತು. ಸೊ ಆ ಹಣ್ಣು ನೋಡಿದ್ರೆ, ಸೊ ಅದು ಹಣ್ಣು ನೋಡಿದ್ರೆ ಹಣ್ಣಾಗ್ಯದಂತ ಅನ್ಸಕೈತೈತೆ. ಸೊ ಅದನ್ನು ನೋಡಂತ ಅದು ಕೆಳಗಡೆ ಐತಲ್ಲ, ಯಾರಿಗೆ ಕಂಡಿಲ್ಲ ಅದು. ಅದು ಎಲ್ಲೈತೆ ಅಂದ್ರೆ ಇಲ್ಲೇ ಐತೆ ನೋಡಿ. ಕೆಳಗಡೆ ಫುಲ್ಲು ಬೇಲೆ ಇದಾವೆ, ಇಲ್ಲಿ ಮುಳ್ಳ ಇದಾವೆ ಅಂತ ತಲ್ಲಿ ಆಗ್ಯದ ಅದು, ಯಾರು ನೋಡಿಲ್ಲ ಸರಿ. ಓಹೋ, ಇವು ನೋಡ್ರಿ ಮುಳ್ಳು. ತಲ್ಲಿ ಯಾರು ಹರ್ಕಕ್ಕ ಸಾಹಸ ಮಾಡೋದಿಲ್ಲ, ನಮ್ಮಂಥ ಸಾಹಸ ವೀರಗಳು ವೀರರೇ ಮಾಡೋದು. ಆ ಈ ಈ ಥರ ಇರ್ಬೇಕು ನೋಡು ಹಣ್ಣು, ನೋಡಿ ಹೆಂಗೈತೆ. ಇಷ್ಟ ನೋಡಿ ಕಿಟಕ್ ಸಾರ್ಥಕ ಐತಿ ಇದು ಅಣ್ಣ ಇದೆ ಸತ್ಯವನಿಗೆ ಅಣ್ಣ ಆಗಿಲ್ಲ ನೋಡೋಕೆ ಮಾತ್ರ ದೊಡ್ಡ ಕಣ್ಣು ಹಣ್ಣು ಅಂದ್ರೆ ಇದು ನಾಳೆನೇ ಹಣ್ಣು ಆಗ್ತಿದೆ. ಹಿಂಗಿರ್ಬೇಕು ಹಣ್ಣು, ಹಣ್ಣು ಆಗಿಲ್ಲ ಇಲ್ಲ ಬಿಡು ಪರವಾಗಿಲ್ಲ, ನಾಳೆ ಹಣ್ಣು ಆಗ್ತ. ಹಿಂಗಿರ್ಬೇಕು ಹಣ್ಣು ನೋಡಿ ಹೆಂಗದ ಹಣ್ಣು. ಫುಲ್ ಇದು ಕಣ್ಣು ಬಿಟ್ಟದ. ಈ ಈ ಶೇಪ್ ಇದ್ದರೆ ನಾಳೆನೇ ಹಣ್ಣು ಆಗಿಬಿಡ್ತವೆ ಇಂಥವು. ಈಗ ಈ ಸೈಡ್ಲಿದ್ದ ಆ ಕಡೆ ಜಂಪ್ ಮಾಡ್ಬೇಕಂದ್ರೆ ಈ ಚಪ್ಪಲಿ ಪಿಶಕೈತೆ. ಅಕಸ್ಮಾತ್ ಹಿಂಗೆ ಎಗ್ರ ಟೈಮ್ನಾಗ ಏನೋ ಕಾಲು ಪಸ್ತ್ ಬಿದ್ನಪ್ಪ ಅಂದ್ರೆ ಇಲ್ಲಿ ಬರ್ತದೆ ಸೀದಾ. ನೋಡ್ರಿ ಹೆಂಗದ ಈ ಕಡೆ ಎಲ್ಲ. ಈ ಸೈಡ್ ಒಂದು ನೋಡಿದ್ನೆ, ಈಗ ಈ ಕಡೆ ಈಗ ಶೀಘ್ರ ಒಂದು ಹಣ್ಣು ಆಗ್ಯದ. ಸೊ ಅದನ್ನ ಹರ್ಕೋಬೇಕಂದ್ರೆ ಅಲ್ಲಿ ಬೇಲಿ ಅವೆಲ್ಲ ಇದಾವ, ಅದನ್ನ ಹರ್ಕೋಬೇಕಂದ್ರೆ ಇಲ್ಲಿದ್ದ ಆ ಕಡೆ ಜಂಪ್ ಮಾಡ್ಬೇಕು. ಆ ಕಡೆ ಜಂಪ್ ಮಾಡ್ಬೇಕಂದ್ರೆ ಆಗವಲ್ದು. ಹೆಂಗೆ ಮಾಡ್ಬೇಕಂದ್ರೆ ಆ ಕಡೆ ಸು ಇದನ್ನ ಸುತ್ತಾರ್ಕೊಂಬರಮ್, ಇಲ್ಲಿದ್ದ ಈ ಕಡೆ ಜಂಪ್ ಮಾಡ್ಬೇಕು. ಬರ್ರಿ ತಡಿ, ಬನ್ನಿ ತಡಿ, ಇಲ್ಲಿ ಒಂದು ಅಣ್ಣ ಅದಲ್ಲ ಸಣ್ಣದು, ಹಿಂಗೆ ಸುತ್ತಾರ್ಕೊಂಬರ್ಬೇಕು ನೋಡಿ. ಇದೇ ನೋಡ್ರಿ ನಮ್ಮೂರು ಗುಡ್ಡ, ಬಜರಂಗ್ ಬಲಿ ಗುಡ್ಡ, Karadigudda Bajrang Bali. ಇಂಥ ಶೀಘ್ರ ಯಾರು ನೋಡ್ತಾರೆ ಹೇಳ ಹಣ್ಣು ಆಗಿದ್ದು ನೋಡ್ರಿ ಹೆಂಗದ. ಇದ್ರಾಗ ಹೋಗ್ಬೇಕು. ಸುಮ್ಮನೆ ಸ್ವಲ್ಪ ಕಾಣ್ತಿದ್ದ ಹಣ್ಣು ಅಂದರೆ ದೊಡ್ಡದು ಸಣ್ಣದ ಗೊತ್ತಿಲ್ಲ, ಆದರೆ ಕಂಡಿದ್ದು ಕಂಡಿದ್ದನ್ನು ಬಿಡಬಾರ್ದಲ್ಲ. ಹಾಂ ಬಾಬಾ ಬಾಬಾ ಮುಳ್ಳು. ಹ್ಞೂ ಇಲ್ಲ ಐತೆ ನೋಡಿ. ಏ ಇದು ಪರವಾಗಿಲ್ಲ ಹಣ್ಣು.
ಇಷ್ಟೆಲ್ಲ ರಿಸ್ಕ್ ತಗೊಂಡು ಯಾರು ಹರ್ಕಂತಾರೆ ಇದನ್ನ ಹೇಳೋದು? ನಮ್ಮ ಕೈಗೆ ಸಿಗ್ಬೇಕು. ಹ್ಞೂ ಇರ್ಬೇಕು ಹಣ್ಣು. ಪರವಾಗಿಲ್ಲ, ಅಲ್ಲಿದ್ದು ಇಲ್ಲಿಗೆ ಬಂದು ಹರ್ಕೊಂಡ್ ಸಲ ಒಂದು ಸಿಕ್ತಲ್ಲ. ಚಾರ್ ಕೆಳಗೆಳ ಮುಳ್ಳು. ಬಾಬಾ ಇದೊಂದು ಅಲ್ಲಿ ಹರ್ಕೊಂಡು ಈ ಕಡೆ ಬರುವಾಗ ಅದು ಇಲ್ಲೊಂದು ಎರಡು ಹಣ್ಣು ನೋಡಿದೆ. ಅಂದರೆ ಇವು ಎರಡು ಹಣ್ಣು ಅಷ್ಟೇನು ಅಂತ ಬರಿಲ್ಲ. ಹಂಗೆ ನನ್ನ ಕಣ್ಣಿಗೆ ಇನ್ನೊಂದು ಹಣ್ಣು ಬಿತ್ತು. ಅದೇ ಹಣ್ಣು ಹೆಂಗೈತೆ ಅಂದರೆ ಈಗ ತೋರಿಸ್ ನೋಡ್ರಿ, ಆ ಕಡೆ ಸೈಡ್ ಐತೆ, ಅಲ್ಲೈತೆ. ಅಲ್ಲಿಗ ಕಾಣ್ತೈತೆ ನೋಡಿ, ನಿಮ್ಗೆ ಕಾಣ್ತೈತಿಲ್ಲ ಗೊತ್ತಿಲ್ಲ, ಅಲ್ಲಿ ಕಂಡಿತ್ತು ನನಗೆ. ಸೊ ನಾವು ಕಣ್ಣು ಝೂಮ್ ಹಾಕಿದೆ, ಅಲ್ಲಿ ಕಂಡಿದ್ದೆ. ಇವು ಎರಡು ಹಣ್ಣು ಇದ್ದವು ಅಂದರೆ ಇವು ಕಚ್ಚಗಾಯಿ ಇವು. ಇದೊಂದು ಇದೊಂದು ಸ್ವಲ್ಪ ಪರವಾಗಿಲ್ಲ, ಅದೊಂದು ಹರ್ಕಂತಿ. ಇಲ್ಲೈತೆ ನೋಡ್ರಿ. ಈ ಎಲೆ ಕೆಳಗೈತೆ. ಇದು ಈ ಎಲೆ ಕೆಳಗಿದ್ರೆ ಯಾನಿಗೆ ಕಾಣ್ತೈತೆ ಹೇಳಿ? ಎಲ್ಲರೂ ಹೋಗೋರು ಹಿಂಗೆ ಹೋಗ್ಬಿಡ್ತಾರ. ಇಲ್ಲಿ ನೋಡೋದಿಲ್ಲ, ಇಲ್ಲಿ ಗಮನ ಇಟ್ಟು ಇಲ್ಲಿ ನೋಡ್ಬೇಕು. ಇದ್ರ ಬುಡಕಿರ್ತಾವ ಹಣ್ಣು. ನೋಡ್ರಿ ಹೆಂಗೈತೆ ಹಣ್ಣು, ಹಿಂಗಿರ್ಬೇಕು ಹಣ್ಣುಗಳು. ಇದು ಇದನ್ನು ನಾಳೆನೇ ಹಣ್ಣಾಗಿ ಬಿಡ್ತದೆ ಇದು. ಹಿಂಗಿದ್ರೆ ಇಂಥವು ಸಿಕ್ಕರೆ ಕೈ ಎಲ್ಲ ಹೆಂಗೆ ತರದ ನೋಡ್ರಿ. ಎಲ್ಲ ಕಡೆ ತಿರುಗಾಡಿ ಎಲ್ಲ ಒಂದು ಹತ್ತನ ಹರ್ಕೊಂಬಂದ್ರಿ ಅಲ್ಲಿ ಹೋಗಿ. ಮತ್ತೆ ನಾವೊಂದು ನಾಲ್ಕು ಹರ್ದು ನೋಡು ಅಷ್ಟೇ. ಬರ್ರಲೇ, ಸಿಂಹ ಬರ್ತದ, ಹೋಗ್ಬಿಡಂ ಬರ್ರಿ. ಈ ವಾರ ಸಿಂಹ ಅಂದ್ರೆ ಬೆಕ್ಕಮ್ಮಂಗ. ಈ ವಾರ ಇಷ್ಟೆಲ್ಲ ದಾಟ್ಕೊಂಡು ಹೋಗ್ಯಾರ, ಇಲ್ಲೇ ಒಂದು ಹಣ್ಣು ಬಿಟ್ಟೋಗ್ಯಾರ ನೋಡ್ರಿ. ಇದು ಮೋಸ್ಟ್ ನಾನೇ ನೋಡಿದ್ದು ಅದು ಈಗ ಇಷ್ಟೊತ್ತನ ತೋರ್ಸಕೈತಿ ನೋಡಿ.
ಮೇಲೆ ನಂದು. ಯಾವ್ದು?
ಇದು
ನಿಂದ್ರಿ ಫ್ರೆಂಡ್ಸ್, ನಾ ಹರ್ಕೊಂತೀನಿ.
ನಾನು ಹೇಳೋದು ಇಲ್ಲಿ.
ಇದು ಈ ಕಡೆ ಮೆತ್ತಗದ ಹಣ್ಣು, ಈ ಸೈಡ್ ಗಟ್ಟಿಗೆ ಅದ. ಇನ್ನು ನಾಳೆ ಹಣ್ಣು ಆತ್ತ. ಎಲ್ಲ
ಹಾಗೂ ಎಲ್ಲ ತಿನ್ಬಿಡು.
ರಾಹುಲ ಹೋಯ್ಬಿಡಂ ಬಾಪ ಮನೆಗೆ. ಅಡಿವಾಗ ಬಂದ್ಗೇಸಿ ಇಷ್ಟು ಈ ಚೀಲ ತಂದ್ವಿ, ಈ ಚೀಲ ತುಂಬಿಸಿಲ್ಲ ಬಾಯ್ರಿ. ಒಂದು ಹತ್ತು ಹಣ್ಣು ಸಿಕ್ಕವ, ಅವನಿಗೆ ಒಂದು ಹತ್ತು ಹಣ್ಣು, ಅವನಿಗೆ ಒಂದು ಹತ್ತು ಹಣ್ಣು, ಒಂದು ನಾಲ್ಕು ಇಷ್ಟೇ. ಯಾವತ್ತನ ಬಂದು ಹರ್ಕೊಂಡು ಹೋಗು. ನಾವು ಹರ್ಕೊಂಬರೋ ಎಲ್ಲ ಬಂದು ಹರ್ಕೊಂಡು ಹೋಗ್ಬಿಟ್ರು ಅವಾಗಲೇ. ಬಾಕಿ ಇವು ಸಣ್ಣ ಸಿಕ್ಕವು. ಹ್ಞೂ ಇಲ್ಲೇ ಮಕ್ಕಂಬಿಡು, ಹಾಸಿಗೆ ತಗೊಂಬಂದು. ಹೆಂಗಾದ ನೋಡ್ರಿ, ಫುಲ್ಲು ಹಚ್ಚ ಹಸಿರು.
ಗಾಡಿಗೆ ಬಿಸಿ.
ಕಾಲೆಲ್ಲ ನೋಡ್ರಿ ಹೆಂಗಾಗ್ಯಾವಾಗ ಇವೆಲ್ಲ ಎಂಟ್ರಿಕಾಯಿ ಹಚ್ಕೊಂಡು ಬರ್ಕಲ್ ಹೆಂಗಿತ್ತು ಪ್ಯಾಂಟ್, ಈಗ ನೋಡ್ರಿ ಹೆಂಗಾಗಿ. ಹಿಂಗೆಲ್ಲ ಹಾಕಿರ್ತಾವ ಗುಡದಾಗ ಅಡ್ವೆಂಚರ್ ಮಾಡಕ್ ಪಲ್ಕ. ವಾ ಬಾ ಬಾ, ನಿನವೇ ಬೇಸಾವಲ್ಲ ಇಲ್ಲ ಹಣ್ಣು.
ಈ ಟೈಪ್ ನೋಡಿ ಫ್ರೆಂಡ್ಸ್, ಹಣ್ಣುಗಳು.
ಅದು ಒಂದು ಮೂವತ್ತನ ಹಣ್ಣು ಸಿಕ್ಕದ್ದು ಅದು ಬೇಸ ಹಣ್ಣು.
ಹೊಡೆದು ಬಿಡವು ಏನಾದ್ರು.
ಎಲ್ಲಿ ಆ ಬಾ ಯಾವಾಗ ಅದ ಅಲ್ಲಿ ನೋಡ್ರಿ ಹೆಂಗೈತೆ ಹಣ್ಣು ಆಲ್ರೆಡಿ. ಹರ್ಕೊಂಡ್ ಕೊಡ್. ಎಷ್ಟು ಮೂರು ಹಣ್ಣು ತಿಂದ್ರೆ?
ಹಾಂ, ಸಪ್ಪಗಾದ ಇನ್ನು ಹಣ್ಣೇ ಆಗಿಲ್ಲ.
ಇದು ನೋಡ ಮೆತ್ತಗಾದ.
ಹಿಂಗೆ ಅಂದ್ಬಿಡು, ಹೇಳಿ ಇನ್ನು ಹಣ್ಣೇ ಆಗಿಲ್ಲ ಅದು. ಬರೀ ಏಳೆ ಹಣ್ಣು ನನಗೂ ಅದು ವಿಡಿಯೋದಾಗ ಇದೆ ತಡೆಯಲ್ಲಿ ಎಣಸ್ತೀನಿ ಹೋಗಿ ಮನೆಗೆ ಹೋಗಿ.
ಹ್ಮ್ ಸಿಕ್ಕ.
ಇದು ಈ ಕಡೆ ಮೆತ್ತಗಾದ, ಈ ಕಡೆ ಕಚ್ಚಗಾಯ ಅದ. ಫುಲ್ಲು ಗಟ್ಟಿಗೆ ಅದ ಆ ಕಡೆಗೆ.
ಏ ಮೆತ್ತಗಾದು.
ಏ ಏ ಕಚ್ಚಗಾದ ಈ ಕಡೆ ಮೆತ್ತಗ, ಈ ಕಡೆ ಕಚ್ಚ.
ಏ ಹೊಡಿ ಹೊಡಿ ತಿಂದು ಬಿಡಮ್ಮ.
ಈ ಕಡೆ ಕಾಯಿ ಆದಾಗ ಈ ಕಡೆ ಕಾಯಿ ಅದ, ಈ ಕಡೆ ಹಣ್ಣು ಅದ. ಸುಮ್ಮನೆ
ಮತ್ತೆ ಎಂತ ಹೆಂಗ್ ಬರ್ದು
ನಿಂದು ಎಲ್ಲ ಹಣ್ಣಾಗಿತ್ತು.
ನೋಡಪ್ಪ, ಎಷ್ಟು ಮೆತ್ತಗಾದ.
ಇಲ್ಲ, ನಾಳೆ ಆಗ್ತದೆ.
ಫ್ರೆಂಡ್ಸ್? ನ್ಯಾಯ ಅಲ್ಲ ಫ್ರೆಂಡ್ಸ್, ಯಾರಾದ್ರೂ ನಮ್ ಜೊತೆ ಬಂದ್ರೆ
ನ್ಯಾಯನೇ ನ್ಯಾಯ ಆ ಕಡೆ ನಿಮ್ಗ ಮಕ್ಳು ಅಷ್ಟು ಸಿಕ್ಕವ ಒಯ್ದು, ನಮಗೆ ಬರೀ ಏಳು ಸಿಕ್ಕವ ಹಣ್ಣು. ಬೇಸ್ಕಾಟ್ ತೋರ್ಸ. ಇದು ಇವನ್ ತಲೆಗ ಕಿಲ್ಲೋಡಲ್ಲ ಈಗ, ಇವನ್ ತಲೆಗ ಹಚ್ಕೊಂಡ ಒಂಟ್ರಿಕೀಗ ಮುಳ್ಳಲ್ಲ. ಇಲ್ಲಿ ಒಂದು ಹಣ್ಣುಗಳು ಇದಾವ. ಇವು ಹಣ್ಣು ನಿಮ್ಗೆ ಗೊತ್ತೈ, ಇವು ಯಾವ ಹಣ್ಣು ಅಂತ ಗೊತ್ತಿದ್ರೆ ನಿಮಗೆ ಕಮೆಂಟ್ ಮಾಡ್ರಿ, ತೋರಿಸ್ತೀನಿ ಹೆಂಗಿದೆ ಹಣ್ಣು. ಫುಲ್ಲು ಮುಳ್ಳ ಇದೆ ಹಣ್ಣು. ನೋಡ್ರಿ, ಏನಂತಾರೆ ಗೊತ್ತೈತೆ ನಿಮ್ಗೆ?
ಇರ್ತವೆ.
ಕಮೆಂಟ್ ಮಾಡ್ರಿ. ಸಿಹಿ ಇರ್ತಾವಲ್ಲ, ಸಪ್ಪಗಿರ್ತಾವ. ಅಬ್ಬಬ್ಬ ಮುಳ್ಳು ಕತ್ತವಪ್ಪ. ಹ್ಞೂ ನೋಡ್ರಿ ಹಣ್ಣು ಹೆಂಗವ
ಕಾಯಿ ತೋರಿಸ್ತೀನಿ ತನಕ ಇವು.
ಕಾಯಿ. ಇವ್ರಕ್ಕೆ ಏನಂತಾರೆ ಗೊತ್ತೈತೆ ನಿಮ್ಗೆ? ಕಮೆಂಟ್ ಮಾಡ್ರಿ ಹೆಸ್ರು ಗೊತ್ತಿದ್ರೆ. ಇದನ್ನ ತಿಂತೀವಿ ನಮ್ಮ ಸೈಡು. ತಿಂತಾನೆ ತಿಂತಾನೆ ಇವನು ತಿನ್ನಕೈತಾನೆ ಆಲ್ರೆಡಿ. ಇರ ಇಲ್ಲಿ ನೋಡ್ರಿ ಎಷ್ಟು ಶೀಘ್ರ ಐತೆ. ಇಂಥ ಶೀಘ್ರಾಗಿ ಇವ್ನು ಹೆಂಗೆ ಹೋಗ್ಯಾನ ನೋಡ್ರಿ. ಅಂದ್ರೆ ಏನು ಬಂದ್ರೂ ಇವನಿಗೆ ಮೀಟ್ರ್ ಆಫ್ ಆಗಿ ಗೊತ್ತಲ್ಲಿ. ಆದ್ರೆ ಏನಾರು ಬಂತಂದ್ರೆ ಏನು ಮಾಡ್ತಾರೆ? ಈ ಶೀಘ್ರನಾಗ ಹಿಂಗೆ ಬಂದು ಹಿಂಗೆ ಹೋದ್ರೆ
ಏನು ಮಾಡಕ್ಕಾಗಲ್ಲ ಫ್ರೆಂಡ್ಸ್, ನಾವು ಗುಡಿಗೆ ಬಂದೀವಿ, ಏನು ಅಂತ ಮಾತಿಲ್ಲ ಫ್ರೆಂಡ್ಸ್.
ಅಕಸ್ಮಾತ್ ಬರ್ಬೇಕು ನೋಡಿ, ಇವನು ಸೀದಾ ಬಂದು ಚಡ್ಡಿಯಾಗ ಹೋಗ್ಕೋಬೇಕು.
ಯಾವ ಯಾವ
ಹ್ಞೂ ಇಷ್ಟು ಶೀಘ್ರಲ್ಲಿ ಇಷ್ಟು ಧೈರ್ಯಶಾಲಿಯಾಗಿ ಹೋಗ್ತೈತೆ ಈ ಹುಡ್ರು. ಯಾಕಂದ್ರೆ ಇವು ಇಷ್ಟು ಧೈರ್ಯವಾಗಿ ಯಾಕೆ ಇದಾವೆ ಅಂದ್ರೆ, ಇವು ಉಪ್ಪಿಟ್ಟು ಸಾಲ್ಯಾಗ ಉಪ್ಪಿಟ್ಟು ತಿಂದು ಬೆಳೆದವು. ಉಪ್ಪಿಟ್ಟು ಸಾಲ್ಯಾಗ ಉಪ್ಪಿಟ್ಟು ತಿಂದು ಬೆಳೆದ ಸಲುವಾಗಿ ಇಷ್ಟು ಧೈರ್ಯ ಐತಿ ಹುಡ್ರಿಗೆ. ಇಲ್ಲಿ ಎಲ್ಲ ಚಿತ್ಪತ್ಲ ಕೈಗೆ ಕರ್ಕೊಂಬಂದ್ವಿ. ಸೊ ನನಗೊಂದು ಹತ್ತು ಸಿಕ್ಕು, ಇವನಿಗೊಂದು ಹತ್ತು, ಈ ರಾಹುಲಾಗ ಒಂದು ಹತ್ತು ಎಲ್ಲ ಸಿಕ್ಕು. ಸೊ ಎಲ್ಲ ಹರ್ಕೊಂಬಂದ್ವಿ. ಸೊ ಎಲ್ಲ ಹರ್ಕೊಂಬರೋ ಫಸ್ಟಿಗೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ತೋರಿಸ್ತೀನಿ ತಡ್ರಿ. ಕಾಲಿಗೆ ಹಂಗೆ ಅಂಟಿಕೊಂಡವ ಎಲ್ಲ ಅಂಟ್ರಿಕಿಗಳು ಹಿಂಗಾಯ ನೋಡ್ರಿ. ಹಾಂ ನೋಡಿ ಹೆಂಗೆ ಅಂಟ್ರಿಕೆ ಅಂದವ. ಕಾಲೆಲ್ಲ ಗುಡ್ಡದಲ್ಲಿ ಹೋಗಿ ಈ ಅವಸ್ಥೆ ಆಗಿದೆ. ಇವು ಬಿಡೋದಿಲ್ಲ ಇವಾಗ ನೋಡಿ. ಹಿಂಗೆ ಹಿಂಗೆ ಅಂದ್ರೆ ಇಲ್ಲ, ಹಿಂಗೆ ಅಂದ್ರೆ ಇಲ್ಲ. ಇವು ಫುಲ್ಲು ಕಾಲೆಲ್ಲ ಇವೆ. ಹ್ಞೂ ಸೊ ಇಷ್ಟು ಕಷ್ಟಪಟ್ಟು ತಲಕ್ ಹತ್ತು ಹತ್ತು ಹಣ್ಣು ಮೂವರು ಸೇರಿ ಮೂವತ್ತು ಹಣ್ಣು ಹರ್ಕೊಂಬಂದ್ವಿ. ಎಲ್ಲ ಮೂರು ತಾಸು ಓಡಾಡೋಕೆ ಮೂವತ್ತು ಹಣ್ಣು ಸಿಕ್ಕವು. ಸೊ ನೆಕ್ಸ್ಟ್ ಇಯರ್ ಫುಲ್ಲು ಜಾಸ್ತಿ ಹಣ್ಣು ಇರೋ ಕರ್ಕೊ ಬರ್ತೀವಿ, ವೀಡಿಯೋ ಮಾಡ್ತೀವಿ. ಸೊ ಅಲ್ಲಿ ತನಕ ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹ್ಞೂ ನೀವು ಹೇಳ್ರಲ್ಲ ಏನನ್ನ
ಸಬ್ಸ್ಕ್ರೈಬ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ ಸಬ್ಸ್ಕ್ರೈಬ್ ಮಾಡ್ಬೇಕಾ?
ಗಂಟೆ ಹೊಡ್ರಿ.
ಬೇಸ್ ಹೇಳು, ಸಬ್ಸ್ಕ್ರೈಬ್ ಅನ್ನ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಏ ಹೇಳ್ಬೇಕು ನೀನು, ಹೇಳಲ್ಲ ಇರ್ಲಿ ಬಿಡಲ್ಲ, ಹೇಳ್ಬೇಕಾ?
ಏ ನೋಡು,
ಹಾಂ ಇಲ್ಲ ಲಾಸ್ಟ್ ಲಾಸ್ಟ್ ಹಾಂ ಹೇಳು.
ಏ ಮಾಡಲ್ಲ ಹೇಳಲೆ.
ಸಬ್ಸ್ಕ್ರೈಬ್ ಮಾಡ್ರಿ,
ಹಾಂ ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಹಾಂ ಸಬ್ ಹೇಳ.
ಸಬ್ಸ್ಕ್ರೈಬ್,
ಹಾಂ ಸಬ್ಸ್ಕ್ರೈಬ್ ಅಂತ ಮಾಡು, ಸಬ್ಸ್ಕ್ರೈಬ್ ಬೇಡ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಹಾಂ ಲೈಕ್ ಮಾಡಿರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ.
ಹ್ಞೂ ಶೇರ್ ಮಾಡಿರಿ, ಹಾಂ ಗಂಟೆ ಹೊಡ್ರಿ ಗುಡದ ಮ್ಯಾಗನ ಎಲ್ಲೇನು ಮನೆಗಿರೋ ತಗಂದು.
ಗಂಟೆ ಹೊಡ್ರಿ.
ಹಾಂ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ bye bye, take care, see you.